ನಮಸ್ಕಾರ ನನ್ನ ಪ್ರೀತಿಯ ಕನ್ನಡ ಮನಸ್ಸುಗಳಿಗೆ, ನಾನು ನಿಮ್ಮ ಪ್ರೀತಿಯ ಯುವ Samrat Kiran. ಏನು ಕನ್ನಡದ ಮಾಣಿಕ್ಯ ಅಭಿನವ ಭಾರ್ಗವ ನಮ್ಮೆಲ್ಲರ ಪ್ರೀತಿಯ ಅಣ್ಣ ಡಾಕ್ಟರ್ ವಿಷ್ಣುವರ್ಧನ್ ಅಣ್ಣನವರ ಸಮಾಧಿಯನ್ನು ಏನು ಅಭಿಮಾನಿ ಸ್ಟುಡಿಯೋದ ಮಾಲೀಕರು ಅವ್ರಿಗೆ ಬೈಯೋಕ್ಕೆ ಪದಗಳ ಕನ್ನಡ ಡಿಕ್ಷನರಿಯಲ್ಲಿ ಪದಗಳೇ ಅನ್ನೋದೇ ಇಲ್ಲ, ಅಷ್ಟು ವರ್ಸ್ಟು ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೇನು ಮನುಷ್ಯತ್ವ ಅನ್ನೋದೇ ಇಲ್ವಾ? ಏನು ಆಸ್ತಿಗೋಸ್ಕರ ಜಮೀನಿಗೋಸ್ಕರ ನಮ್ಮ ವಿಷ್ಣುವರ್ಧನ್ ಅಣ್ಣನವರು ಕರ್ನಾಟಕದ ಆಸ್ತಿ, ಅಂಥ ಆಸ್ತಿಯನ್ನು ಅವರು ಬದುಕಿದಾಗೂ ನೆಮ್ಮದಿ ಇಲ್ಲ, ಸತ್ತ ಮೇಲೂ ನೆಮ್ಮದಿ ಇಲ್ಲ ಅಂದಂಗೆ ಅವ್ರನ್ನ ಎರಡನೇ ಸರಿ ಸಾಯಿಸಿದಾರಲ್ಲ, ಎಂಥ ಅಡಕಸಿ ನನ್ನ ಮಕ್ಕಳು, ಕಚಡ ನನ್ನ ಮಕ್ಕಳು ಅಂತ ಇರಬೇಕು ಇವರು. ಇವರು ದುಡ್ಡುಗೋಸ್ಕರ ಸಮಾಧಿನ ಇದು ಮಾಡಿದಾರಲ್ಲ, ಎಂಥ ಜನಗಳು ಇರಬೇಕು. ಮತ್ತು ಸರ್ಕಾರನೂ ಇದ್ರ ಬಗ್ಗೆ ಗಮನ ಹರಿಸ್ಲಿಲ್ಲ. ಇದನ್ನೆಲ್ಲ ನೋಡಿ ಅವ್ರಿಗೆ ಅಭಿಮಾನಿಗಳಿಗೆ ಎಷ್ಟು ನೋವಾಗಿರಬಹುದು. ಮತ್ತು ನಮ್ಮ ಸುದೀಪಣ್ಣನವರು ಅವರು ಇವಾಗ ಕೆಲವೊಂದು ಮಾತುಗಳನ್ನು ಆಡಿದ್ದಾರೆ, ಅವರಿಗೆ ಧನ್ಯವಾದಗಳು. ಎಲ್ಲ ಕನ್ನಡ ಇಂಡಸ್ಟ್ರಿಗಳು ಪ್ರತಿಯೊಬ್ಬರು ವಿಷ್ಣುವರ್ಧನ್ ಅಣ್ಣನವರಿಗೆ ಗೌರವ ಕೊಡಬೇಕು. ಮತ್ತು ಅವ್ರಿಗಾಗಿರೋ ಒಂದು ಇದಕ್ಕೆ ಅವ್ರ ಮನೆಯವರು ಯಾವುದಕ್ಕೂ ಇದಾಗಿ ಬಂದಿಲ್ಲ, ಆ ಥರ ಎಲ್ಲ ಇದು ಮಾಡಿದ್ದಾರೆ. ಈ ಥರ ನಡೀತಾ ಇರೋದ್ರಿಂದ ಏನಾಯ್ತಿದೆ ಏನಾಯ್ತು, ಅದೇ ಅಂಬರೀಷ್ ಅಣ್ಣ ಬದುಕಿದ್ರೆ ಇಂಥ ಕೆಲಸ ಏನಾರು ಮಾಡಿರೋದು ಕತೆನ ಅವ್ರ ಕತೆನೇ ಬೇರೆ ಆಗಿರೋದು. ಆ ಥರ ನಡೀತಾಯಿತ್ತು. ಆದರೆ ತುಂಬ ಮನಸ್ಸಿಗೆ ನೋವಾಗಿದೆ, ನೋವಾಗಿರೋ ಸಂಗತಿ ಅದು. ಆದ್ದರಿಂದ ದಯವಿಟ್ಟು ವಿಷ್ಣುವರ್ಧನ್ ಅವ್ರಿಗೆ ಈ ಥರ ಅನ್ಯಾಯ ಆಗಬಾರ್ದಾಗಿತ್ತು, ಆಗಿಬಿಟ್ಟಿದೆ. ಇನ್ನು ಮುಂದಿನ ದಿನಗಳಲ್ಲಿ ವಿಷ್ಣುವರ್ಧನ್ ಅವರು ಏನೋ ಒಂದು ಶಕ್ತಿ ಅಂತ ಅಭಿಮಾನಿ ಬಳಗ ಏನಿದೆ ಅದು ಅವ್ರಿಗೆ ಯಾವ ರೀತಿ ಗೌರವ ಕೊಡಬೇಕು, ಏನು ಕೊಡಬೇಕು ಅಂತ ಮುಂದಿನ ದಿನಗಳಲ್ಲಿ ಬೃಹತ್ ವಿಷ್ಣುವರ್ಧನ್ ಅವರ ಸ್ಟ್ಯಾಚು ನಿರ್ಮಾಣ ಮಾಡೋಕ್ಕೆ ಪ್ರತಿಯೊಬ್ಬ ಅಭಿಮಾನಿಗಳು ಎಲ್ಲರೂ ಕೈ ಜೋಡಿಸ್ತಾರೆ. ಅದನ್ನು ಸುದೀಪಣ್ಣವರ ನೇತೃತ್ವದಲ್ಲಿ ಮಾಡ್ತಾರೆ. ಈ ಥರ ನಡೆದು ಅವ್ರಿಗೇನು ಸ್ಮಾರಕ ಇದರಲ್ಲಿ ಬೆಂಗಳೂರಿನಲ್ಲಿ ಒಂದು ಜಾಗದಲ್ಲಿ ಒಂದು ಸ್ಮಾರಕ ನಿರ್ಮಾಣ ಆಗಿ ಆ ಅಭಿಮಾನಿ ಸ್ಟುಡಿಯೋದವರಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದಾಗಬೇಕು ಅಂದರೆ ಅದು ಹೇಳೋಕ್ಕೆ ಆಗಬಾರ್ದು, ಆ ಥರ ಇದಾಗಬೇಕು. ಅವರ ಅಹಂಕಾರನ ಕಡೆಗೆ ಗಣಿಸಲೇಬೇಕು. ಇದರಿಂದ ಜೈ ವಿಷ್ಣುವರ್ಧನ.